ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. ಗ್ರಂಥ ಮಹಾತ್ಮೆ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸುಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಹದಿನೇಳನೆಯ ಅಧ್ಯಾಯ. ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿರ್ವಿಶೇಷ ಪ್ರಕಾಶನೇ ಸದ್ಗುರುವೇ ಸಿದ್ಧಾರೂಢನೇ, ಊರ್ವಿಯೊಳು ಅಸಮಾನವಿರು ಜ್ಞಾನ ನಿತ್ಯ ನಿಗೂಢನೇ. ಜಂಗಮರು ಗುರುವಿನಿಂದೆ ಮಾಡಿದರಿಂದ ಲಿಂಗವ ಕಳೆದರು, ಲಿಂಗರೂಪನೇ ಆದ ಸಿದ್ಧಗೆ ಶರಣು ಬಂದೇ ಪಡೆದರು. ಕರುಣಾಸಾಗರನಾದ ಸದ್ಗುರುವೇ, ನಿನಗೋಸ್ಕರ ನಮಸ್ಕಾರವಿರಲಿ. ನಿನಗೆ ಯಾವಾತನು ಶರಣು ಬಂದಿಲ್ಲವೋ ಆತನು ವ್ಯರ್ಥವಾಗಿ ಕೆಟ್ಟು ಹೋಗುವನು ಎಂಬುದರಿಂದ ನೀನು ಅಜ್ಞ ಜನರನ್ನು ತಾರಣ ಮಾಡುವುದಕ್ಕಾಗಿ ಬಹು ಉಪಾಯಗಳನ್ನು ಮಾಡುವಿ. ಈ ದಿಶೆಯಿಂದ ಅನೇಕ ಉತ್ಸವಗಳ ಉತ್ಪತ್ತಿಯನ್ನು ಮಾಡಿ ಆ ಕಾಲದಲ್ಲಿ ಮನೋಹರವಾದ ವಸ್ತು ಸಂಪತ್ತಿಗಳನ್ನಿಟ್ಟು ಅವನ್ನು ನೋಡಲಿಕ್ಕೆ ಅಜ್ಞಾನಿ ಜನರು ಬಂದಾಗ ಅವರನ್ನು ಉದ್ಧರಿಸುವಿ. ನಿನ್ನ ದರ್ಶನ ಸ್ಪರ್ಶಗಳಿಂದ ಅನಂತ ಜನ್ಮಗಳ ಪಾಪವು ಕ್ಷಣದಲ್ಲಿ ಹೋಗುತ್ತವೆ. ನಿನ್ನ ಸೇವಾ ಘಟಿಸಿತೆಂದರೆ ಭಯದಿಂದ ವಿಷದ ಸಂಸಾರಗಳು ಅಡಗಿ ಹೋಗುತ್ತವೆ. ಕ್ಷಣ ಕ್ಷಣಕ್ಕೆ ನಿನ್ನ ಚಿಂತನ ಮಾಡುತ್ತಿರುವುದರಿಂದ ಕಾಮಕ್ರೋಧಗಳು ಹೇಳಹೆಸರಿಲ್ಲದಂತಾಗುವವು. ಸದ್ಗುರುಗಳು ಸನ್ನಿಧಿಯಲ್ಲಿ ಬಂದ ಕೂಡಲೇ ಲೋಭ ಮೋಹಗಳು ಜಿಗಿದು ಓಡಿ ಹೋಗುತ್ತವೆ. ಅಲ್ಲಿ ಮದ ಮತ್ಸರಗಳಿಗೆ ಯಾರು ಹೇಳಬೇಕು, ಕೇಳಬೇಕು? ಮಠಕ್ಕೆ ಹೊರಟಾಗ ಅವು ಮನೆಯಲ್ಲಿಯೇ ಉಳಿಯುವವು. ಈ ಪ್ರಕಾರ ಷಡ್ರಿಪುಗಳ ಆಟವು ಇಲ್ಲಿ ಲೇಶಮಾತ್ರವೂ ನಡೆಯಲಾರದು. ಆ ಸ್ಥಾನದಲ್ಲಿ ಆನಂದ ತೆರೆಗಳು ಬರುತ್ತವೆ. ಅದರೊಳಗೆ ಭಕ್ತ ಜನರು ಸ್ನಾನ ಮಾಡಿ ಇಲ್ಲೇ ನಿಜವಾದ ಆನಂದವೂ ಇದೆ, ಇನ್ನು ಮನೆಗೆ ಹೋಗಲಾರೆವು ಎಂದು ಅನ್ನುವರು. ಈ ರೀತಿಯಲ್ಲಿ ನಿರ್ವಿಷಯ ಸುಖದ ಸಂಸಾರಗಳು ಹತ್ತುವವು. ಆದ್ದರಿಂದ ಸಂಸಾರವು ದುಃಖಮಯ ಅನಿಸುವುದು. ಇಂಥದರೊಳಗಿಂದ ಹೇಗೆ ಪಾರಾಗಬೇಕೆಂಬುದೇ ದೊಡ್ಡ ಚಿಂತೆಯು. ಸರ್ವಾಂಗವು ವೈರಾಗ್ಯದಿಂದ ತುಂಬಿ ಮನಸ್ಸಿಗೆ ಸಂಸಾರದ ಉದ್ವೇಗವುಂಟಾಗಿ ಶೀಘ್ರವಾಗಿ ಸದ್ಗುರುಗಳಿಗೆ ಶರಣು ಹೋಗುವವರನ್ನು ಆ ಸದ್ಗುರು ಸ್ವೀಕರಿಸುತ್ತಾನೆ. ಸದ್ಗುರು ಸ್ವೀಕರಿಸಿದನೆಂದರೆ ತತ್ಕಾಲವೇ ಅವರ ದುಃಖವು ಹಾರಿಹೋಗುವುದು. ಆ ದುಃಖವು ಯಾವುದೆಂದರೆ ಎಲ್ಲ ಪ್ರಾಣಿಗಳಿಗಿರುವ ಜನ್ಮ ಮರಣ ರೂಪವೇ ಆಗಿರುತ್ತದೆ. ಇಂಥ ದಯಾಳುವಾದ ಸದ್ಗುರುನಾಥನೇ, ಎಲ್ಲ ಜನರನ್ನು ತಾರಿಸುವುದಕ್ಕಾಗಿಯೇ ನೀನು ಈ ಆಟವನ್ನು ಹೂಡಿರುವಿ. ಬಂದವರ ಗುಣದೋಷಗಳನ್ನು ನೋಡದೆ ನೀನು ತಾರಿಸುವುದರಲ್ಲಿ ರತನಾಗಿರುತ್ತೀ. ಈಗ ಸುರಸವಾದ ಕಥೆಯನ್ನು ಕೇಳುವಂತರಾಗಿರಿ. ಒಮ್ಮೆ ಶಿವರಾತ್ರಿ ಉತ್ಸವ ಕಾಲದಲ್ಲಿ ಆ ವಿಶೇಷ ವೈಭವ ನೋಡುವುದರ ಸಲುವಾಗಿ ಸಿದ್ಧಾಶ್ರಮದಲ್ಲಿ ಬಹುಜನರ ಸಂದಣಿ ಕೂಡಿತ್ತು. ಮಠದ ಎದುರಿಗೆ ಕೆರೆ ಸಮೀಪ ದಿಣ್ಣೆಯ ಮೇಲೆ ನಾಲ್ಕು ಮಂದಿ ಅಯ್ಯನವರು ವೃಕ್ಷ ಛಾಯೆಯೊಳಗೆ ಪರಸ್ಪರ ಮಾತನಾಡುತ್ತಾ ಕುಳಿತಿದ್ದರು. ಪ್ರತಿಯೊಬ್ಬರ ವೃಕ್ಷಸ್ಥಳದ ಮೇಲೆ ಬೆಳ್ಳಿಯ ಲಿಂಗ ಬೆಳ್ಳಿಯ ಲಿಂಗ ಸಂಕುಷ್ಟವು ಶೋಭಿಸುತ್ತಿತ್ತು. ಹಣೆ ಮೇಲೆ ವಿಭೂತಿ ಧಾರಣೆ ಮಾಡಿದ್ದರು. ಮೊದಲನೆಯವನೆನ್ನುತ್ತಾನೆ, ನೋಡಿರಿ, ಈ ಆರೋಢ ನಿಜವಾಗಿ ಮಹಾಮೂಢನಿದ್ದಾನೆ. ಇವನು ಎಷ್ಟೊಂದು ಡೌಲು ಮಾಡುತ್ತಾನೆ. ಈತನ ಬುದ್ಧಿ ಜಡವಾಗಿರುತ್ತದೆ. ಎರಡನೆಯವನು ನುಡಿಯುತ್ತಾನೆ, ಇವನು ಲಿಂಗವಿಲ್ಲದ ಬವಿಯಾಗಿದ್ದು ಈ ಮೂರ್ಖ ಜನರು ಇವನನ್ನು ಕಂಡ ಕೂಡಲೇ ಕಾಲಿಗೆ ಬೀಳುತ್ತಾರೆ. ಇವರಿಗೆ ವಿವೇಕ ಎಂಬುದು ಇಲ್ಲವೇ ಇಲ್ಲ. ಲಿಂಗಾಯತರಿಗೆ ನಾವು ಶ್ರೇಷ್ಠ ಗುರುಗಳು, ನಾವು ಜಂಗಮರು, ಪೂಜಾರ್ಹರೆಂದು ಶಾಸ್ತ್ರವು ಸ್ಪಷ್ಟವಾಗಿ ಹೇಳುತ್ತದೆ. ಹೀಗಿದ್ದು ಈ ಕಾಲ ಲಿಂಗಾಯತರ ಸಹ ಸಿದ್ಧನು ಕಾಲಿಗೆ ಬಿದ್ದು ಭ್ರಷ್ಟರಾಗಿ ಹೋಗುವುದನ್ನು ನೋಡಿ ನೋಡಿ ನನ್ನ ಜೀವಕ್ಕೆ ಬಹಳ ಕಷ್ಟವಾಗುತ್ತದೆ. ಮೂರನೆಯವನು ಅನ್ನುತ್ತಾನೆ, ಮೊನ್ನೆ ಮೊನ್ನೆ ನಾಲ್ಕು ಮಂದಿ ಮುಸಲ್ಮಾನರು ಇವನಿಗೆ ಚೆನ್ನಾಗಿ ಹೊಡೆದರು. ಇವನು ಏನೇನು ಮಾತನಾಡದೆ ಸುಮ್ಮನೆ ಕುಳಿತು ಬಿಟ್ಟನು. ಇವತ್ತು ಡೌಲು ಮಾಡಿ ರಥದ ಮೇಲೆ ಕೂಡಿರುವನು. ಇವನಿಗೆ ಅಣುಮಾತ್ರ ನಾಚಿಕೆ ಇಲ್ಲ. ಇವನಿಗೆ ಎಷ್ಟು ನಾಚಿಕೆಗೇಡಿ ಅನ್ನಬೇಕು, ನೀವೇ ಹೇಳಿರಿ ಗೆಳೆಯರೇ. ಆಗ ನಾಲ್ಕನೇ ನುಡಿಯುತ್ತಾನೆ, ಈಗ ನಾಲ್ಕು ತಿಂಗಳ ಹಿಂದೆ ಒಂದು ದಿನ ಸಂಜೆ ಹೊತ್ತಿಗೆ ನಾನು ಚಿದಾನಂದ ಸಮಾಧಿಗೆ ಹೋಗಿ ಒಂದು ಮೋಜು ಮಾಡಿದೆ. ಸಿದ್ಧನು ಕಟ್ಟಿ ಮೇಲೆ ಕುಳಿತಿದ್ದನು. ನಾನು ಮೆಲ್ಲಗೆ ಅವನ ಹಿಂದಿನಿಂದಲೇ ಬಂದು ಎರಡೂ ಕೈಗಳಿಂದ ಅವನನ್ನು ಮೇಲಕ್ಕೆ ಎತ್ತಿ ಭೂಮಿಗೆ ಅಪ್ಪಳಿಸಿಬಿಟ್ಟೆ.
ಅವನು ಸತ್ತ ಕಪ್ಪೆಯಂತೆ ನೆಲಕ್ಕೆ ಬಿದ್ದನು. ಹೀಗೆ ಆ ಬವಿಗೆ ಯೋಗ್ಯ ಶಿಕ್ಷೆ ಮಾಡಿದೆನು. ಹೀಗೆಂದು ಕೊಕೊಕೊಕೊಕೊ ಅಂತ ನಕ್ಕನು. ಆಗ ಆ ಪ್ರಥಮ ಅಯ್ಯನು ಅಂದದ್ದೇನೆಂದರೆ, ಹೀಗೆ ನಿಜವಾದ ನೀನು ಬಹಳ ಕೆಟ್ಟ ಕೆಲಸ ಮಾಡಿದಿ. ಆತನಿಗೆ ಈ ಪ್ರಕಾರ ಘಾತ ಮಾಡದ ಬೋಧಿಸಿ ಒಳ್ಳೆ ಮಾರ್ಗಕ್ಕೆ ತರಬೇಕಿತ್ತು. ಆ ದುಷ್ಟ ಕರ್ಮದ ಫಲವಾಗಿಯೇ ನಿನ್ನ ಹೆಂಡತಿ ಮಕ್ಕಳು ಸತ್ತು ಹೋದರು ಮತ್ತು ನೀನು ದಿಕ್ಕಿಲ್ಲದ ಪಿಶಾಚಿಯಂತೆ ತಿರುಗುತ್ತಿರುವಿ. ಜಗಕ್ಕೆಲ್ಲ ನಿಂದೆಯಾದಿ. ಅದಕ್ಕೆ ನಾಲ್ಕನೆಯವನು, ಸಾಯುವರು, ಸಹಜವಾಗಿ ಸಾಯುವರು. ಅದರೊಳಗೆ ಆ ಹುಚ್ಚನ ಮಹತ್ವವೇನು? ಅವನಿಗೆ ನಾನು ತಕ್ಕ ಶಿಕ್ಷೆ ಮಾಡಿದೆ. ಇದೇ ನನ್ನ ಮನಸ್ಸಿಗೆ ಸಮಾಧಾನವು ಅಂದನು. ಆಗ ಎರಡನೆಯವನು ಅನ್ನುತ್ತಾನೆ, ನಡೀರಿ ನೋಡೋಣ, ಇವನ ತಲೆಗೆ ಕಿರೀಟ ಹಾಕಿ ಪೂಜೆ ಮಾಡುತ್ತಾರಂತೆ, ನಡೀರಿ. ಕೂಡಲೇ ಆ ನಾಲ್ಕು ಮಂದಿ ಅಯ್ಯನವರು ಮಠಕ್ಕೆ ಹೋಗಿ ಅವನ ಕಡೆಗೆ ಹೊರಟರು. ದಾರಿಯಲ್ಲಿ ಹಿರೇಮಠ ಪಟ್ಟದಪ್ಪನವರು ಮತ್ತು ಅವರು ಕೂಡ ಇತರ ಕೆಲವು ಮಂದಿ ಅಯ್ಯನವರು ಭೇಟಿಯಾದರು. ಪಟ್ಟದಪ್ಪನವರು ಮೊದಲೇ ಅಯ್ಯನನ್ನು ನೋಡಿ, ಯಾಕೋ ರುದ್ರಯ್ಯ, ನಿನ್ನ ಲಿಂಗ ಎಲ್ಲಿ ಇದೆ ಅಂದರು. ಅದಕ್ಕಾತನು, ಅದೇ ಅಲ್ಲ ಇಲ್ಲೇ ಎಂದು ವೃಕ್ಷ ಸ್ಥಳ ಸ್ಥಳಕ್ಕೆ ಮುಟ್ಟಿ ನೋಡಿದರೆ ಅಲ್ಲಿ ಚೌಕವಿದ್ದಿಲ್ಲ. ಇದು ನೋಡಿ ಆಶ್ಚರ್ಯಪಟ್ಟು ಮೈಮೇಲೆ ಎಲ್ಲಿ ಸವರಿದರು ನೋಡಿದರೂ ಕಾಣಿಸಲಿಲ್ಲ. ಅವನ ಸಂಗಡ ಇದ್ದ ಇತರ ಅಯ್ಯನವರು ಸಹ ತಮ್ಮ ತಮ್ಮ ವೃಕ್ಷ ಸ್ಥಳವನ್ನು ನೋಡುತ್ತಾರೆ. ಅವರ ಲಿಂಗದ ಚೌಕಗಳು ಇದ್ದಿಲ್ಲ. ಎಲ್ಲರಿಗೂ ಆಶ್ಚರ್ಯವಾಗಿ ತಾವು ಬಂದ ದಾರಿಯಲ್ಲಿ ಹುಡುಕುತ್ತಾ ಹೋದರು. ಆದರೆ ಬೆಳ್ಳಿಯ ಸಂಪುಷ್ಟಗಳು ಎಲ್ಲಿಯೂ ಕಾಣಲಿಲ್ಲ. ಆಗ ಬಹು ಖಿನ್ನ ಮನಸ್ಸಿನಿಂದ ತಿರುಗಿ ಬಂದರು. ಆಗ ಪಟ್ಟದಪ್ಪನವರಂದರು, ನೀವು ಇಷ್ಟಲಿಂಗಗಳನ್ನು ಕಳೆದುಕೊಂಡೀರಿ, ಈಗ ನೀವು ಪ್ರಾಣವನ್ನೇ ತ್ಯಜಿಸಬೇಕಾಗುತ್ತದೆ. ಇದನ್ನು ಕೇಳಿ ಅವರು ಅತ್ಯಂತ ವಿಮನಸ್ಕರಾದರು. ರುದ್ರಯ್ಯನಂದನು, ಇದೇ ಈಗ ನಮ್ಮೆಲ್ಲರ ವೃಕ್ಷಸ್ಥಳದ ಮೇಲೆ ನಾನು ಲಿಂಗಗಳನ್ನು ನೋಡಿದ್ದೆನು, ಅಷ್ಟರೊಳಗೆ ಏನಾದವನ್ನಬೇಕು? ಅದಕ್ಕೆ ಪುಟ್ಟದಪ್ಪನವರು, ನಿಮಗೆ ಹೀಗೆ ಯಾಕಾಯಿತು? ಶಿವನಿದ್ದಲ್ಲಿ ಆಗಲಿ ಸಾಧುನಿದ್ದಲ್ಲೇ ಆಗಲಿ ಘಟಿಸಿದ್ದಾದರೆ ಇಂಥ ದೋಷಿತ ಸ್ಥಿತಿ ಪ್ರಾಪ್ತವಾಗುವುದು. ಇದಕ್ಕೆ ರುದ್ರಯ್ಯನಂದನು, ನೀವು ಅನ್ನುವುದು ಸತ್ಯವಾಗಿದೆ. ನಮ್ಮಿಂದ ದುರ್ಧರವಾದ ಅಪಾರವಾದ ಅಪರಾಧ ಘಟಿಸಿತು, ನಿಜವು. ವ್ಯರ್ಥವಾಗಿ ಈಗ ಯಾಕೆ ಹೇಳಲಿ? ಆಗ ಪಟ್ಟದಪ್ಪನವರಂದರು, ನಡೆದ ಸಂಗತಿಯನ್ನು ಗುಪ್ತ ಮಾಡಿ ಉಪಯೋಗವಿಲ್ಲ, ಹೇಳು, ಅದಕ್ಕೇನಾದರೂ ಉಪಮಾ ಉಪಶಮನ ಮಾಡೋಣ. ಶಿವದೋಷನ ಮಹತ್ತ ಪಾಪವು. ಆಗ ರುದ್ರಯ್ಯ ನಾಲ್ಕು ಮಂದಿ ಕೂಡಿ ಮಾಡಿದ ಸಂಭಾಷವನ್ನು ಸವಿಸ್ತಾರವಾಗಿ ನಿವೇದಿಸಿದನು.
ಇತರ ಅಯ್ಯನವರು ಚಿತ್ತದಲ್ಲಿ ಅನುತಾಪ ಹೊಂದಿ ಏನು ಮಾತನಾಡಲಾರದೆ ಸುಮ್ಮನೆ ತಲೆಬಾಗಿಸಿ ನಿಂತರು. ಹಾಗೆ ಪಟ್ಟದಪ್ಪನವರು, ನೀವು ಮಹಾತ್ಮರಾದ ಸಿದ್ಧಾರೂಢ ಸ್ವಾಮಿಯವರ ನಿಂದಾ ಮಾಡಿದಿರಿ. ಆತನ ಕ್ಷೋಭದಿಂದ ಈ ಸ್ಥಿತಿ ಬಂದೊದಗಿತು. ಒಳ್ಳೆಯದು, ಈಗ ಅವರಿಗೆ ಶರಣು ಹೋಗಿ ದಯಾಳುವಾದ ಆ ಸದ್ಗುರುವಿಗೆ ಕ್ಷಮಾ ಬೇಡಿದ್ದಾದರೆ ನಿಮಗೆ ಕಲ್ಯಾಣವಾಗುವುದು. ಇಲ್ಲದಿದ್ದರೆ ನೀವು ಮಹಾವಿಪತ್ತಿಗೆ ಗುರಿಯಾಗುವಿರಿ. ಇದು ನಿಶ್ಚಯವೆಂದು ತಿಳಿಯಿರಿ ಅಂದರು. ಈ ವಚನವನ್ನು ಕೇಳಿ ಮೂರೂ ಮಂದಿ ಅಯ್ಯನವರು ಪಟ್ಟದಪ್ಪನವರ ಹಿಂದೆ ಸ್ವಾಮಿಯವರ ಕಡೆಗೆ ಹೋಗಲಿಕ್ಕೆ ಹೊರಟರು. ಸಿದ್ಧರಿಗೆ ಘಾತ ಮಾಡಿದ ಆ ನಾಲ್ಕನೆಯವನು ಹಿಂದುಳಿದನು. ಮಠಕ್ಕೆ ಮಠದ ಹೊರಗೆ ಭವ್ಯವಾದ ಹಂದರವು ನಿಂದಿರಿಸಿತ್ತು. ಅದರೊಳಗೆ ದಿವ್ಯವಾದ ಮಂಟಪವೂ ಶೋಭಿಸುತ್ತಿತ್ತು. ಅದನ್ನು ನೋಡಿದ ಮೂರು ಮಂದಿ ಅಯ್ಯನವರು ಆಶ್ಚರ್ಯಭರಿತರಾದರು. ಅದರ ಮಧ್ಯದಲ್ಲಿ ದಿವ್ಯ ತೇಜದಿಂದ ತೇಜೀಪ್ಯಮಾನವಾದ ಸಿಂಹಾಸನದ ಮೇಲೆ ಸುಖಾಸೀನರಾಗಿದ್ದ ಸಿದ್ಧ ಗಯ ದಯಾಘನರನ್ನು ನೋಡಿದರು. ಸದ್ಗುರುಗಳ ಪುಸ್ತಕದ ಮೇಲೆ ಕಿರೀಟ, ಕಂಠದೊಳು ಮನೋಹರವಾದ ವೈಜಯಂತಿ ಮಾಲೆಯು ಶೋಭಿಸುತ್ತಿದ್ದವು. ದಿವ್ಯ ಪೀತಾಂಬರವನ್ನು ಮೈಮೇಲೆ ಹೊತ್ತಿದ್ದು ಅದರ ಮೇಲೆ ಸುಂದರವಾದ ಪುಷ್ಪಹಾರವು ಒಪ್ಪುತ್ತಿತ್ತು. ಮುಖದ ಮೇಲೆ ದಿವ್ಯ ತೇಜದಿಂದ ಇದು ಶಾಂತಿಯಿಂದಲೇ ಎರೆದಿರುವುದು ಎಂಬಂತೆ ಕಾಣಿಸುತ್ತಾ ಆ ರೂಪ ನೋಡಿದ ಮಾತ್ರದಿಂದ ಚಿತ್ತವು ಶಾಂತವಾಗಿ ಕೂಡಲೇ ಆನಂದವು ಉಕ್ಕಿ ಬರುವುದು. ಸೂರ್ಯ ಕಿರಣಗಳು ಹೇಗೆ ತೇಜವನ್ನು ಸರ್ವತ್ರ ಹರಡುತ್ತವೆಯೋ ಹಾಗೆಯೇ ಆ ಮುಖದಿಂದ ಶಾಂತಿ ಕಿರಣಗಳು ಸುಖವನ್ನು ಪಸರಿಸುತ್ತಾ ಭಕ್ತಜನರ ಚಿತ್ತವೃತ್ತಿಗಳನ್ನೆಲ್ಲ ಶಮನ ಮಾಡಿ ಅಲ್ಲಿ ಆನಂದವನ್ನು ತುಂಬುವವು. ದುಷ್ಟವೃತ್ತಿಗಳಿಗೆ ಸ್ಥಾನವಿಲ್ಲದಂತಾಗಿ ಅವು ಅಡಗಿ ಪಾಲಾಗಿ ಹೋಗುವವು. ಅವುಗಳ ಸ್ಥಾನದಲ್ಲಿ ಅನುಪಾತವು ಪ್ರಾಪ್ತವಾಗಿ ಚಿತ್ತವನ್ನು ನಿರ್ಮಲ ಮಾಡುವುದು. ಆ ಮೂರು ಮಂದಿ ಅಯ್ಯನವರು ಆ ನೋಟವನ್ನು ನೋಡುತ್ತಾರೆ. ದಿವ್ಯ ತೇಜದಿಂದ ಮಂಡಿತರಾದ ಸಿದ್ಧಾರೂಢರ ಮೂರ್ತಿಯನ್ನು ಕಣ್ಣು ಹಳಚದೆ ನೋಡಿ ನೋಡಿ ಅವರ ವೃತ್ತಿ ಅಲ್ಲೇ ಸ್ಥಿರವಾಗುವಂಥದ್ದಾಯಿತು. ಹೇಗೆ ಘೋರ ಅಂಧಕಾರವು ದಿಕ್ಕುಗಳಿಗೆಲ್ಲ ಮುಸುಕಿರುವಾಗ ಅಕಸ್ಮಾತ್ತಾಗಿ ವಿದ್ಯುಲ್ಲತೆಯು ಝಳಕಿಸಿತೆಂದರೆ ಕ್ಷಣಮಾತ್ರ ದೃಷ್ಟಿ ಇದ್ದಕ್ಕಿದ್ದಂತೆ ಕಾಣಿಸುವುದು, ಅದರಂತೆಯೇ ಅವರ ಚಿತ್ತದಲ್ಲಿ ಆಯಿತು. ಘನವಾದ ಅಜ್ಞಾನ ಮನಸ್ಸಿನಿಂದ ಮುಸುಕಿದ ಅವರ ಚಿತ್ತದಲ್ಲಿ ಗುರುಕೃಪೆಯಿಂದ ಚಿಜ್ಯೋತಿ ಪ್ರಕಟವಾಗಿ ಸ್ವರೂಪಾನಂದವು ಪ್ರಕಟವಾಯಿತು ಮತ್ತು ಅವಿದ್ಯೆಯು ನಷ್ಟವಾಯಿತು. ಸಿದ್ಧಮೂರ್ತಿಯನ್ನು ದರ್ಶನವಾದ ಕೂಡಲೇ ಮದಮತ್ಸರಾದಿ ದುರ್ಗುಣಗಳನ್ನು ಓಡಿಹೋದವು ಮತ್ತು ಸಿದ್ಧ ಚರಣಗಳಲ್ಲಿ ಮನಸ್ಸು ರಮಿಸುವಂಥದ್ದಾಗಿ ಪೂರ್ವಾಸ್ಥಾನಕ್ಕೆ ತಿರುಗಿ ಬರಲಾರದಂತಾಯಿತು.
ಆ ಅಯ್ಯನವರು ಚಿತ್ತವು ಅನುಪಮವು ಹೊಂದಿ ಯಾವಾಗ ಸಿದ್ಧರ ಚರಣಗಳಿಗೆ ಬೀಳುವೆವು ಎಂದನ್ನುವರು. ಆಗ ಪಟ್ಟದಪ್ಪನವರು ಆ ಮೂರೂ ಮಂದಿ ಅಯ್ಯನವರನ್ನು ಬೆನ್ನ ಹಿಂದೆ ಕರೆದುಕೊಂಡು ಸಿದ್ಧರ ಸಮೀಪ ಹೋದರು. ಆಗ ಸದ್ಗುರುಗಳು ಪಟ್ಟದಪ್ಪನವರನ್ನು ಕಂಡು ಬಹು ಆದರದಿಂದ ಕೂಡಲಿಕ್ಕೆ ಹೇಳಿದರು. ಅವರು ಸಿದ್ಧರಿಗೆ ನಮಸ್ಕರಿಸಿ ಕುಳಿತುಕೊಂಡರು ಮತ್ತು ಆ ಅಯ್ಯನವರು ಸಿದ್ಧಾರೂಢರ ಚರಣಕ್ಕೆ ಬಿದ್ದರು. ಆಗ ಪಟ್ಟದಪ್ಪನವರು, ಹೇ ಸಿದ್ಧರಾಯರೇ, ಈ ಮೂರು ಮಂದಿ ಅಯ್ಯನವರು ನಿಮಗೆ ಶರಣಾಗತರಾಗಿದ್ದಾರೆ, ಇವರ ಅಪರಾಧವನ್ನು ಕ್ಷಮಿಸಬೇಕು ಎಂದು ಅವರ ವೃತ್ತಾಂತವನ್ನೆಲ್ಲ ನಿರೂಪಿಸಿದರು. ಆಗ ಪಟ್ಟದಪ್ಪನವರನ್ನು ಕುರಿತು ಸದ್ಗುರುಗಳು ಅನ್ನುತ್ತಾರೆ, ಹೇ ಸ್ವಾಮಿ, ನಿಮಗೆ ಇವರು ತಮ್ಮ ಅಪರಾಧವನ್ನು ಹೇಳಿದ ಕೂಡಲೇ ಕ್ಷಮಾ ಮಾಡಿದಂತಾಯಿತು. ಈಗ ಅವರು ಮನಸ್ಸಿನಲ್ಲಿ ಶುದ್ಧರಾಗಿರುತ್ತಾರೆ. ಅನಂತರ ಮಹಾತ್ಮರು ತಮ್ಮ ಹಿಂದೆ ಕೈ ಹಾಕಿ ಅಲ್ಲಿಂದ ನಾಲ್ಕು ಲಿಂಗ ಸಂಪುಷ್ಟಗಳನ್ನು ದಾರ ಸೇತುವೆಯಾಗಿ ತೆಗೆದದ್ದನ್ನು ನೋಡಿ ಅವರೆಲ್ಲೂ ಆಶ್ಚರ್ಯಭರಿತರಾದರು. ಅವನ್ನು ಮುಂದೆ ಹಿಡಿದು ಸಿದ್ಧರಂದರು, ಅಯ್ಯನವರೇ, ಇವು ನಿಮ್ಮವೋ ಏನೋ, ಚೆನ್ನಾಗಿ ನೋಡಿಕೊಳ್ಳಿರಿ. ಒಬ್ಬ ಹುಡುಗನಿಗೆ ಇವು ದಾರಿಯಲ್ಲಿ ಸಿಕ್ಕಿದ್ದವು, ಅವನು ಇಲ್ಲಿ ತಂದು ಕೊಟ್ಟನು ಎನ್ನುವ ಈ ಆ ವಚನವನ್ನು ಕೇಳಿ ಆ ಮೂರು ಮಂದಿ ಅಯ್ಯನವರು ತಮ್ಮ ಸಂಪುಷ್ಟಗಳನ್ನು ಆರಿಸಿ ತೆಗೆದುಕೊಂಡು ಬಹಳ ಆನಂದಭರಿತರಾಗಿ ಸಿದ್ಧಾರೂಢರಿಗೆ ನಮಸ್ಕರಿಸಿ ತಮ್ಮ ಕೊರಳಿಗೆ ಹಾಕಿಕೊಂಡರು. ನಾಲ್ಕನೆಯದೊಂದು ಸಂಪುಟ ಉಳಿಯಿತು. ಪಟ್ಟದಪ್ಪನವರು ಸಿದ್ಧರನ್ನು ಕುರಿತು, ನಾನು ಹೋಗಿ ಆ ನಾಲ್ಕನೆಯ ಅಯ್ಯನನ್ನು ಕರೆದುಕೊಂಡು ಬರುವೆನು ಎಂದು ಹೊರಟರು. ಇತ್ತ ಹಿಂದುಳಿದ ನಾಲ್ಕನೇ ಅಯ್ಯನು ಬಾಕಿ ಮೂರು ಮಂದಿ ಅಯ್ಯನವರು ಸಿದ್ಧರ ಕಡೆಗೆ ಹೋಗುವಾಗ ತಾನು ಹೋಗಿ ಕ್ಷಮಾ ಬೇಡಲಿಕ್ಕೆ ನಾಚಿಕೆ ಪಟ್ಟು ಅಲ್ಲೇ ನಿಂತಿದ್ದನು. ಆ ಸಮಯದಲ್ಲಿ ಅಲ್ಲಿದ್ದ ಇತರ ಅಯ್ಯನವರು ಅವನಿಗೆ ಮಾರ್ಮಿಕ ಭಾಷಣವನ್ನು ಆಡಿ ದೂಷಿಸುವುದನ್ನು ಕೇಳಿ ಆತನು ಸಿಟ್ಟಿಗೆದ್ದು ಅವರಲ್ಲಿ ಒಬ್ಬನಿಗೆ ಹೊಡೆದನು. ಆಗ ಅವರೆಲ್ಲರೂ ಕೂಡಿ ಆ ಸಿಟ್ಟಿನ ಅಯ್ಯನಿಗೆ ಹೊಡೆಯಲಾರಂಭಿಸಿದರು. ಇತರ ಜನರು ಕೂಡಿ ಆ ಅಯ್ಯನ ಸುದ್ದಿ ಕೇಳಿ ಎಲ್ಲರೂ ಅವನನ್ನು ಹೊಡೆಯತೊಡಗಿದರು. ಕೆಲವರು ಅವರನ್ನು ನೆಲಕ್ಕೆ ಹಾಕಿ ತುಳಿದು, ಕೆಲವರು ಅವನ ಮೇಲೆ ಕಲ್ಲು ಒಡೆದು ಅವನಿಗೆ ಅರ್ಧ ಜೀವ ಮಾಡಿ ಹಾಕುವಂತರಾದರು. ಅಷ್ಟರೊಳಗೆ ಆತನು ಹುಡುಕುತ್ತಾ ಪಟ್ಟದಪ್ಪನವರ ಸ್ಥಾನಕ್ಕೆ ಪ್ರಾಪ್ತರಾಗಿ ನೋಡುತ್ತಾ ನಿಂತಿರುವ ಜನರನ್ನು ಅತ್ತಿತ್ತ ಸರಿಸಿ ಆ ಅಯ್ಯನ ವ್ಯವಸ್ಥೆ ನೋಡಿ ಏನು ಸಂಗತಿ ಎಂದು ನಿಂತಿರುವವರ ಹತ್ತಿರ ವೃತ್ತಾಂತವನ್ನು ಕೇಳಿ ತಿಳಿದುಕೊಂಡರು. ಆಗ ಆ ಅಯ್ಯನ ಮೇಲೆ ಬಹು ಅಂತಃಕರಣವುಳ್ಳವರಾಗಿ ಆತನಿಗೆ ಕೈಯಿಂದ ಹಿಡಿದು ಎಬ್ಬಿಸಿ ನಿಂದರಿಸಿದರು. ಅಯ್ಯನ ಅಭಿಮಾನವನ್ನೆಲ್ಲ ಹೋಗಿ ಆತನಿಗೆ ಬಹಳ ಅನುತಾಪ ಹುಟ್ಟಿ ಕಣ್ಣೊಳಗಿನಿಂದ ನೀರು ಸುರಿಸುವಂತನಾಗಿ ಪಟ್ಟದಪ್ಪನವರ ಪಾದಕ್ಕೆ ಬಿದ್ದು ಅಂದನು, ನನ್ನ ಅಪರಾಧಗಳನ್ನು ಸಂಖ್ಯೆಯಿಲ್ಲದಷ್ಟಾದವು. ಈಗ ನನ್ನನ್ನು ಸಿದ್ಧಾರೂಢರು ಇರುವಲ್ಲಿ ಕರೆದುಕೊಂಡು ಹೋಗಿರಿ. ನಾನು ಅವರ ಪಾದಕ್ಕೆ ಬಿದ್ದು ನನ್ನ ಅಪರಾಧಗಳನ್ನು ಕ್ಷಮಿಸಬೇಕಾಗಿ ಪ್ರಾರ್ಥಿಸುವೆನು. ಆತನು ದಯಾಸಾಗರನಿದ್ದಾನೆ. ನನ್ನನ್ನು ತಾರಿಸೆಂದು ಬೇಡಿಕೊಳ್ಳುವೆನು. ಪಟ್ಟದಪ್ಪನವರು ಆತನ ಅನುಪಾತವನ್ನು ಕಂಡು ಈತನ ಅಭಿಮಾನವನ್ನೆಲ್ಲ ರೂಢಿಸಿಕೊಂಡು ಹೋಗಿದೆ ಎಂದು ತಿಳಿದು ಅಯ್ಯನನ್ನು ಕುರಿತು ಅನ್ನುತ್ತಾರೆ, ಸಿದ್ಧಾರೂಢರ ಸಮೀಪ ಹೋಗೋಣ, ಆತನು ದೀನರಿಗೆ ಕೃಷ್ಣದಾನಿಯಿರುತ್ತಾನೆ. ಆಮೇಲೆ ಅಶಕ್ತನಾದ ಅಯ್ಯನಿಗೆ ಇಬ್ಬರು ರಟ್ಟಿಯನ್ನು ಹಿಡಿದುಕೊಂಡು ಹಂದರದೊಳಗೆ ಸಿದ್ಧಾರೂಢರು ಕುಳಿತಿರುವಲ್ಲಿ ಕರೆದುಕೊಂಡು ಹೋಗಿ ಅವರ ಪಾದಕ್ಕೆ ಹಾಕಿದರು. ಆಗ ಪಟ್ಟದಪ್ಪನವರು ಆ ಅಯ್ಯನ ವೃತ್ತಾಂತವನ್ನೆಲ್ಲ ಸ್ವಾಮಿಯವರಿಗೆ ನಿರೂಪಿಸಿದರು. ಅದನ್ನು ಕೇಳಿ ಸಿದ್ಧರು ಆತನ ಮೇಲೆ ಅತ್ಯಂತ ಕೃಪಾಭರಿತರಾಗಿ ಆ ಅಯ್ಯನಿಗೆ ಕೈ ಹಿಡಿದು ತನ್ನ ಸಮೀಪ ಕೂಡಿಸಿಕೊಂಡರು. ಆಗ ಪಟ್ಟದಪ್ಪನವರನ್ನು ಕುರಿತು ಸಿದ್ಧರು, ನಮ್ಮ ದಯಾಕಾರ್ಯಕ್ಕೆ ಈತನು ಉತ್ತಮ ಪಾತ್ರನಿರುತ್ತಾನೆ. ಈತನನ್ನು ಆರೋಗ್ಯವಾದದ್ದನ್ನು ನೋಡಿ ನನಗೆ ಬಹಳ ಆನಂದವಾಯಿತು. ಸ್ಥೂಲ ದೇಹಕ್ಕೆ ರೋಗಗಳು ಹೇಗೆ ಪೀಡಿಸುವವೋ ಹಾಗೆ ಸೂಕ್ಷ್ಮ ದೇಹಕ್ಕೆ ದುರ್ಸ್ವಭಾವಗಳೇ ರೋಗಗಳಾಗಿದ್ದು ಪೀಡಿಸುತ್ತಿರುವವು. ರೋಗಿಯ ಮೇಲೆ ಎಲ್ಲರೂ ದಯಾವಂತರಾಗಿರುತ್ತಾರೆ. ಹಾಗೆಯೇ ಸಾಧುಗಳು ದುಷ್ಟರನ್ನು ಸಹ ರೋಗಿಗಳೆಂದು ಭಾವಿಸಿ ಅವರ ಮೇಲೆ ದಯಾಭರಿತರಾಗಿರುತ್ತಾರೆ. ಆದ್ದರಿಂದ ಇತರರಿಗಿಂತಲೂ ದುರ್ಜನರ ಅಧಿಕ ದಯೆಯಿಂದ ನಡೆಸತಕ್ಕದ್ದಾಗಿರುತ್ತದೆ. ಈಗ ಆ ಅಯ್ಯನ ಎಲ್ಲ ರೋಗವನ್ನು ಕಳಕೊಂಡು ಚಿತ್ತಾರೋಗವನ್ನು ಪ್ರಾಪ್ತ ಮಾಡಿಕೊಂಡಿರುವನು ಎಂದು ಸಿದ್ಧರಂದದ್ದನ್ನು ಕೇಳಿ ಆನಂದಭರಿತನಾಗಿ ಅಯ್ಯನು ಸಿದ್ಧಸ್ತುತಿಯನ್ನು ಮಾಡಲಾರಂಭಿಸಿ ಅನ್ನುತ್ತಾನೆ, ಹೇ ಸಿದ್ಧಾರೂಢನೇ, ದಯಾವಂತನೇ, ನಿನ್ನ ದರ್ಶನದಿಂದ ನಾನು ಆನಂದವನ್ನು ಹೊಂದಿದೆ ಮತ್ತು ನನ್ನ ಹೃದಯದಲ್ಲಿ ಶಾಂತಿಯು ಉದಯವಾಗುವಂಥದ್ದಾಯಿತು. ಕೃಪಾಳುವಾದ ನೀನು ದಯೆ ತೋರಿಸದಿದ್ದರೆ ನಾನು ವ್ಯರ್ಥವಾಗಿ ನರಕಪಥವನ್ನು ಹಿಡಿದು ಹೋಗುತ್ತಿದ್ದೆ. ನಿನ್ನನ್ನು ನಾನು ಥಳಥಳಿಸುತ್ತಿರುವಾಗ ನೀನು ನನ್ನನ್ನು ತಾರಿಸು. ಈಗ ನಿನ್ನ ಭಕ್ತರ ಪೈಕಿ ಒಬ್ಬನಾಗಿ ನನ್ನನ್ನು ಗಣಿಸು. ನಿನ್ನ ಚರಣಗಳಲ್ಲಿ ನಾನೊಬ್ಬ ದೀನನಿರುತ್ತೇನೆ. ನನ್ನನ್ನು ತ್ವರೆಯಿಂದ ಈ ಭವದಿಂದ ಪಥಿತೀರಕ್ಕೆ ಕರೆದುಕೊಳ್ಳುವಂತವನಾಗು. ದೇವನೇ, ನಾನು ನಿನ್ನ ದಾಸನಿದ್ದೇನೆ. ಈ ಕೃಪಾದಾನವನ್ನು ನನಗೆ ದಯಪಾಲಿಸು. ಹೀಗೆಂದು ಕೇಳಿ ಸಿದ್ಧರು ಆತನ ಲಿಂಗ ಸಂಪುಟವನ್ನು ತೆಗೆದು ತಾವೇ ಆತನ ಕೊರಳಿಗೆ ಹಾಕಿ ಬಹು ಪ್ರೇಮದಿಂದ ಆತನನ್ನು ಆಶೀರ್ವದಿಸಿದರು. ಆತನು ಮನಸ್ಸಿನಲ್ಲಿ ಪೂರ್ಣ ಶಾಂತಿಯನ್ನು ಹೊಂದಿದನು. ಅಪಿಚೇತ್ ಸದುರಾಚಾರೋ ಭಜತೆ ಮಾಮನನ್ಯಭಾಕ್ ಸಾಧುರೇವ ಸ ಮಂತವ್ಯಃ ಸಮ್ಯಗ್ವ್ಯವಸಿತೋ ಹಿ. ಶ್ರೀಮದ್ ಭಗವದ್ಗೀತೆಯೊಳಗೆ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಒಂದು ವೇಳೆ ಮಹಾ ದುರಾಚಾರಿ ಇದ್ದಂಥವನು ಸಹ ನನ್ನನ್ನು ಅನನ್ಯ ಭಾವದಿಂದ ಭಜಿಸಿದನೆಂದರೆ ಅವನು ಸಾಧು ಎಂತಲೇ ತಿಳಿದುಕೊಳ್ಳಬೇಕು. ಗೀತೆಯೊಳಗಿನ ಈ ಭಗವದ್ವಚನವು ಸಿದ್ಧಚರಣದ ಸತ್ಯವಾಯಿತು. ಲೀಲೆಯನ್ನು ಸಹ ಉದ್ಧಾರ ಮಾಡುವ ಶಕ್ತಿಯುಳ್ಳಂಥ ಚರಣಗಳಿಗೆ ಯಾವುದು ತಾನೇ ಅಸಾಧ್ಯವು? ಹೇ ಶ್ರೋತೃ ಜನರುಗಳಿರಾ, ದೇವತಾ ವೇದಾಂತ ಮಾಡುತ್ತಿರುವಾಗ ಶ್ರವಣ ಮಾಡುತ್ತಿರುವಾಗ ಮುಮುಕ್ಷುವು ಜನರಿಗೆ ಗ್ರಾಹ್ಯವಾಗಿರುವ ಗಹನವಾದ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡುವಂತರಾಗಿರಿ. ಮನ, ಬುದ್ಧಿ, ಚಿತ್ತ ಮತ್ತು ಅಹಂಕಾರ ಇವೇ ನಾಲ್ಕು ಮಂದಿ ಅಯ್ಯನವರೆಂದು ತಿಳಿಯತಕ್ಕದ್ದು. ಅವುಗಳನ್ನು ಧರ್ಮಗಳೇ ಅವರ ವೃಕ್ಷಸ್ಥಳದ ಮೇಲೆ ಶೋಭಿಸುತ್ತಿದ್ದ ಲಿಂಗಗಳು. ಆ ನಾಲ್ಕು ಅಂತಃಕರಣಗಳನ್ನು ಸಾಕ್ಷಿ ಚೈತನ್ಯವೆಂಬ ಸಿದ್ಧಗುರುವಿಗೆ ನಿಂದಿಸುತ್ತಾರೆ. ನಾಲ್ಕನೇ ಅಹಂಕಾರವನ್ನು ಮಹಾ ದುರ್ಮತಿಯಾಗಿದ್ದು ಸಾಕ್ಷಿ ಚೈತನ್ಯಕ್ಕೆ ಘಾತ ಮಾಡುವನು. ಆ ಸಾಕ್ಷಿ ಚೈತನ್ಯವಾದ ಪತ್ನ ಪ್ರತ್ಯೇಗಾತ್ಮನು ಪೂರ್ಣ ದಯಾಳುವಾಗಿದ್ದು ಇವರನ್ನು ಉದ್ಧಾರ ಮಾಡುವ ಸಂಧಿಯನ್ನು ನೋಡುತ್ತಿರುವನು ಮತ್ತು ಆ ಕಾಲವು ಅಕಸ್ಮಾತ್ತಾಗಿ ಪ್ರಾಪ್ತವಾಯಿತು. ನಾಲ್ಕು ಮಂದಿ ಅಂತಃಕರಣಗಳ ಪ್ರತ್ಯೇಗಾತ್ಮನ ನಿರಾಕರಣ ರೂಪ ನಿಂದೆ ಮಾಡುತ್ತಾ ಇರುವಾಗ ಆ ಆತ್ಮನು ಅವುಗಳನ್ನು ಧರ್ಮಗಳೆಂಬ ಲಿಂಗಗಳನ್ನು ಮಾಯೆಯಿಂದ ಹರಣ ಮಾಡುವಂತನಾದನು. ಹೀಗೆ ಅವರ ವೃತ್ತಿ ಕುಂಠಿತವಾಗಿರುವಾಗ ವಿವೇಕನೆಂಬ ಪಟ್ಟದಪ್ಪನು ಬಂದು ಅಹಂಕಾರವನ್ನು ಬಿಟ್ಟು ಬಾಕಿ ಮೂವರಿಗೆ ಪ್ರತ್ಯೇಗಾತ್ಮನು ದರ್ಶನ ಮಾಡಿಸುವಂತನಾದನು. ಆಮೇಲೆ ಅವನು ತಮ್ಮ ಸತ್ಯವಾದ ಧರ್ಮಗಳನ್ನು ನಿಜವಾಗಿ ತಿಳಿದ ಬಳಿಕ ಅವರು ಸಂಸಾರದಲ್ಲಿ ಆತ್ಮಭಕ್ತಿಯಿಂದಲೇ ನಡೆಯುವಂತರಾದರು. ಆತ್ಮನ ನಿಷೇಧ ಎಂದು ಮಾಡದೆ ಯಾವಾಗಲೂ ಆತ್ಮ ವಿಚಾರದಲ್ಲಿ ರತರಾಗಿರುತ್ತಿದ್ದರು. ನಾಲ್ಕನೆಯವನಾದ ಅಹಂಕಾರವನ್ನು ಬಹಿರ್ಮುಖನಾಗಿರುತ್ತಾ ಸ್ಥೂಲ ಧರ್ಮಶಾಸನದಿಂದ ಮ್ಲಾನವದನಾಗಿದ್ದು ಲಿಂಗದ ಅಭಿಮಾನದಿಂದ ಅಧಿಕ ಕೇಂದ್ರಿಯಾಗಿ ನಿಶಂಕನಾಗಿದ್ದನು. ಆಗ ಆತ್ಮಾಕಾರವೃತ್ತಿಗಳು ಅವನಿಗೆ ಹೊಳೆಯುವಂತಾಗಿ ಪರೋಕ್ಷ ರೀತಿಯಿಂದ ಅವನು ಆತ್ಮ ಮಹಿಮೆಯನ್ನು ತಿಳಿದುಕೊಂಡನು. ಅದೇ ಸಮಯದಲ್ಲಿ ಅವನ ಕಡೆ ವಿವೇಕನು ಬರುವಂತನಾದನು. ವಿವೇಕನು ಕಂಡ ಕೂಡಲೇ ಅಹಂಕಾರನಿಗೆ ಅನುಪಾತ ಹುಟ್ಟಿ ತನಗೆ ಆ ಪ್ರತ್ಯೇಗಾತ್ಮನ ದರ್ಶನ ಮಾಡಿಸು ಆತನಲ್ಲಿ ಲೀನವಾಗುವುದನೆಂದು ವಿವೇಕನು ಆತನನ್ನು ಆತ್ಮನ ಕಡೆಗೆ ಒಯ್ದು ಆತ್ಮದರ್ಶನ ಮಾಡಿಸಿದನು. ಆಗ ಆತ್ಮನು ಆತನ ಮೇಲೆ ಬಹು ದಯೆಯುಳ್ಳವಂತನಾಗಿ ಆ ಅಹಂಕಾರವನ್ನು ತನ್ನ ಅತ್ಯಂತ ಸಮೀಪದಲ್ಲಿ ಕೂಡಿಸಿಕೊಂಡನು. ಅಹಂಕಾರನಿಗೆ ಬಹಳ ಆನಂದವಾಯಿತು. ಆತನಾದರೂ ತನ್ನ ನಿಜವಾದ ಧರ್ಮವನ್ನು ತಿಳಿದು ಆ ಭ್ರಮೆಯನ್ನೆಲ್ಲ ಕಳಕೊಂಡು ಶ್ರಮವೆಲ್ಲ ಸಾರ್ಥಕವಾಯಿತೆಂದು ತಿಳಿದುಕೊಂಡನು. ಆಮೇಲೆ ಆತ್ಮರಾಮನನ್ನು ಸ್ತವಿತ್ತವಂತನಾದನು. ಅಹಂಕಾರದ ಮೇಲೆ ಆತ್ಮನ ಅಧಿಕ ಕೃಪಾ ಇದ್ದು ಇತರರನ್ನೆಲ್ಲ ಹೊರಗೆಯೇ ಬಿಟ್ಟು ಆತ್ಮನನ್ನೇ ಬ್ರಹ್ಮ ಪರ್ಯಂತ ಕಳೆದುಕೊಂಡು ಹೋಗುವನು. ಸದ್ಗುರುರಾಯನ ಸದ್ಗುಣ ಬ್ರಹ್ಮನಾಗಿದ್ದು ಆತನ ಹೃದಯದಲ್ಲಿ ನೋಡುವಾಗ ಆತನ ನಿರ್ಗುಣವಾಗಿ ಕಾಣಿಸುವನು. ಈ ಪ್ರಕಾರ ಸದ್ಗುರುರಾಯನ ವರ್ತನವು ಸಗುಣ ನಿರ್ಗುಣವೆಂಬುದಾಗಿ ಉಭಯಾತ್ಮಕನಾಗಿರುವುದು. ಆತನಿಗೆ ಅನನ್ಯ ಭಾವದಿಂದ ಶರಣ ಹೋಗುವುದರಿಂದ ನಷ್ಟವಾಗಿ ಹೋಗುವುದು. ಅವಿನಾಶದಿಂದ ಸಂಸಾರ ಭಯವು ತನ್ನಷ್ಟಕ್ಕೆ ನಾಶ ಹೊಂದಿ ಕ್ರಮೇಣ ಎಲ್ಲ ವೃತ್ತಿಗಳು ಲಯವಾಗಿ ಆ ನಿರಾಮಯವಾದ ಬ್ರಹ್ಮವು ಸ್ಥಿರವಾಗುವುದು. ಹೇ ಕೃಪಾಳುವಾದ ಸದ್ಗುರುರಾಯನೇ, ನಿನ್ನ ಮಾಯೆಯನ್ನು ನೀನೇ ಆವರಿಸಿಕೊಳ್ಳುವಂತನಾಗು. ನಿನ್ನ ಚರಣಗಳಿಗೆ ಶರಣು ಬಂದವರನ್ನು ಉದ್ಧಾರ ಮಾಡಲಿಕ್ಕೆ ಒಂದು ಕ್ಷಣ ಸಹ ಹತ್ತುವುದಿಲ್ಲ. ನಿನಗೆ ಶರಣು ಬಂದಂಥ ನನ್ನನ್ನು ನೀನು ಕೃಪಾ ಕಟಾಕ್ಷದಿಂದ ರಕ್ಷಿಸಿದೆಯೆಂದರೆ ನಾನು ಬೇಗನೆ ಸಂಸಾರ ಸಾಗರದಿಂದ ತಾರಣ ಹೊಂದುವನೆಂದು ನಿಶ್ಚಯವಾಗಿ ತಿಳಿಯುತ್ತೇನೆ. ಆದ್ದರಿಂದ ಹೇ ಸದ್ಗುರುರಾಯನೇ, ಇದಕ್ಕಾಗಿ ಯಾತಕ್ಕೆ ವಿಳಂಬ ಮಾಡುತ್ತಿರುವೆ? ನಾನು ನಿನ್ನ ಚರಣಕ್ಕೆ ಶರಣು ಬಂದಿರುವೆನು. ಹೇ ದಯಾಳುವೇ, ದೀನನಾದಂಥ ನನ್ನನ್ನು ರಕ್ಷಿಸು. ಯಾವುದೊಂದು ವಿದ್ಯಾವಕಳೆ ಇಲ್ಲದಿರುವಂಥ ನನ್ನನ್ನು ಈ ಗ್ರಂಥ ರಚನೆಗೋಸ್ಕರ ಯೋಚಿಸುತ್ತೀರಿ. ಲೋಕ ಸಂಗ್ರಹಾರ್ಥ ಈ ಯುಕ್ತಿ ಮಾಡಿ ಸತ್ಯವಾಗಿ ನೀನೇ ಈ ಗ್ರಂಥವನ್ನು ಬರೆಯುತ್ತಿರುವಿ. ಹೇ ಶ್ರೋತೃ ಜನರುಗಳಿರ, ಮುಂದಿನ ಅಧ್ಯಾಯದೊಳಗೆ ಅದ್ಭುತ ಕಥನವನ್ನು ಈಗ ಕೇಳುವಂತರಾಗಿರಿ. ಅದನ್ನು ಕೇಳಿದ ಮಾತ್ರದಿಂದ ಹೃದಯ ಗ್ರಂಥಿಗಳೆಲ್ಲ ನಾಶವಾಗಿ ಆನಂದ ಸ್ಥಾನವನ್ನು ನೀವು ಹೊಂದುವಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಸುರಸವಾದ ಈ ಹದಿನೇಳನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.